ನೋಡೋದಕ್ಕೆ ಇಷ್ಟೊಂದು ಸುಂದರವಾಗಿ ಬಿಡುವಂಥ ಈ ಗುಲಾಬಿ ಹೂವಿನ ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ ಅಲ್ವಾ? ಹಾಗಾದರೆ ಇದು ಇಷ್ಟೊಂದು ಹೆಲ್ದಿಯಾಗಿ ಮತ್ತು ಇಷ್ಟೊಂದು ಚೆನ್ನಾಗಿ ತುಂಬ ಗಿಡದ ತುಂಬ ಹೂವಾಗಲಿಕ್ಕೆ ನಾನು ಇವತ್ತು ಕಿತ್ತಳೆ ಸಿಪ್ಪೆಯನ್ನು ಹೇಗೆ ಬಳಸ್ತೀನಿ ಅಂತ ತೋರಿಸ್ತೀನಿ. ಒಂದು ಫರ್ಟಿಲೈಸರನ್ನು ಮಾಡಿ ತೋರಿಸ್ತೀನಿ. ಈ ಕಿತ್ತಳೆ ಸಿಪ್ಪೆಯನ್ನು ಬಳಸ್ಕೊಂಡು, ಇದು ಕಿತ್ತಳೆ ಸಿಪ್ಪೆ ಒಂದು ಪೌಷ್ಟಿಕಾಂಶಗಳ ಆಗಾರ ಅಂತಲೇ ಹೇಳ್ಬೋದು. ತುಂಬ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಹಾಗಾಗಿ ಇದನ್ನು ನಾವು ನಮ್ಮ ಗಿಡಗಳಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯ ಎಫೆಕ್ಟ್ ಕೊಡುತ್ತೆ. ತುಂಬ ಗಿಡದ ತುಂಬ ಹೂ ಬಿಡತ್ತೆ. ನೋಡಿ, ಇದೆಲ್ಲ ಈಗ ನನ್ನ ಗಿಡದಲ್ಲಿ ಆಗಿರುವಂಥ ಹೂಗಳು, ಅವನ್ನೆಲ್ಲ ನೋಡ್ತಾ ಹೋಗಿ. ನಮಸ್ತೆ friends, welcome back to my channel Jaya Hegde Kannada YouTube channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನಾನು ತುಂಬಾ ಗಾರ್ಡನಿಂಗ್ ವಿಡಿಯೋಸ್ಗಳನ್ನು ಮಾಡಿದ್ದೀನಿ. ಇದು ನೋಡಿ, ನರ್ಸರಿಯಿಂದ ತಂದ ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಹೂವಾಗಿದೆ. ಇದರ ರೀಪಾಟಿಂಗ್ ಮಾಡೋದನ್ನು ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ. ಇದು ನರ್ಸರಿಯಿಂದ ತಂದಿರೋ ಗಿಡಗಳನ್ನೇ ತುಂಬ ಚೆನ್ನಾಗಿ ಎಷ್ಟೊಂದು ಹೆಲ್ದಿಯಾಗಿ ಬಂದಿದೆ ಅಂತ ನೋಡ್ತಾ ಹೋಗಿ. ನೀವು ನನ್ನ ಚಾನಲ್ಗೆ ಹೋದರೆ ನಾನು ಏನೇನು ಮಾಡಿದ್ದೀನಿ ಎಲ್ಲವನ್ನು ವಿಡಿಯೋ ಹಾಕಿದ್ದೀನಿ, ನೀವು ನೋಡಿ. ಇದೇ ರೀತಿ ಹೂವು ನಿಮ್ಮ ಗಿಡದಲ್ಲೂ ಯಾವಾಗಲೂ ಇರುವಂತೆ ಮಾಡ್ಬೋದು. ಹಾಗಾಗಿ ನೀವು ನನ್ನ ಎಲ್ಲ ವಿಡಿಯೋಸನ್ನು ನೋಡ್ತಾ ಹೋದರೆ ಒಂದಷ್ಟು ಟಿಪ್ಸ್ಗಳು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಸಿಗತ್ತೆ. ನೋಡಿ, ಇವೆಲ್ಲ ಪಾಟಲ್ಲಿರುವಂಥ ಗಿಡಗಳು. ಪಾಟಲ್ಲಿರುವಂಥ ಗಿಡಗಳನ್ನು ನಾವು ಕಟಿಂಗ್ ಮಾಡ್ತಾ ಇದ್ದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅದಕ್ಕೆ ಫರ್ಟಿಲೈಸರನ್ನು ಅಷ್ಟೇ ಹಾಕಬೇಕಾಗತ್ತೆ, ಮತ್ತು ನಾವು ಪೆಸ್ಟಿಸೈಡನ್ನು ಅಷ್ಟೇ ಹಾಕಬೇಕಾಗತ್ತೆ. ಯಾಕಂದರೆ ಕೀಟ ಕೀಟಗಳು ಮತ್ತು ಫಂಗಸ್ಗಳು ಆಗದಂತೆ ನೋಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಫರ್ಟಿಲೈಸರನ್ನು ಹಾಕಿದರೆ ಸಾಕಾಗಲ್ಲ. ಇವತ್ತು ಈ ಕಿತ್ತಳೆ ಸಿಪ್ಪೆಯಲ್ಲಿ ರೋಗ ನಿರೋಧಕ ಶಕ್ತಿನೂ ಕೂಡ ಇದೆ. ಮತ್ತು ಅದು ನಮ್ಮ ಗಿಡಗಳ ಸ್ಪ್ರೇ ಮಾಡೋದ್ರಿಂದ ನಮ್ಮ ಗಿಡಗಳಿಗೆ ರೋಗಗಳು ಬರದಂತೆ ತಡೆಯುತ್ತೆ, ಮತ್ತು ಯಾವುದೇ ರೀತಿ ಫಂಗಸ್ ಆಗದಂತೆ ತಡೆಯುತ್ತೆ, ಮತ್ತು ಇರುವೆಗಳು ಕೂಡ ಬರಲ್ಲ ನಾವು ಈ ಕಿತ್ತಳೆ ಸಿಪ್ಪೆನ ಹಾಕೋದ್ರಿಂದ. ಹಾಗಾಗಿ ನಾನಿಲ್ಲಿ ಸ್ಪ್ರೇ ಮಾಡಿ ತೋರಿಸಿಲ್ಲ, ನೀವು ಬೇಕಾದರೆ ಅದನ್ನ ಸೋಸ್ಕೊಂಡು ಸ್ಪ್ರೇ ಮಾಡಿ ಕೂಡ ಹಾಕ್ಬೋದು. ಆದರೆ ನಾನಿಲ್ಲಿ ಫರ್ಟಿಲೈಸರ್ನ ಮಾತ್ರ ಮಾಡಿ ಹಾಕಿದ್ದೀನಿ. ಬೇಕಾದರೆ ಕೇಳಿ, ಅದನ್ನು ಸ್ಪ್ರೇ ಮಾಡೋದನ್ನು ಕೂಡ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇವೆಲ್ಲ ಎಷ್ಟೊಂದು ಚೆನ್ನಾಗಿ ಮೊಗ್ಬಿಟ್ಟಿದೆ. ಇವೆಲ್ಲ ನರ್ಸರಿಯಿಂದ ತಂದು ಒಂದು ಎರಡು ಮೂರು ಗಿಡಗಳು ಮಾತ್ರ ನನ್ನ ಹತ್ರ ನರ್ಸರಿಯಿಂದ ತಂದಿರೋದಿದೆ. ಉಳಿದಿದ್ದೆಲ್ಲವೂ ಆಲ್ಮೋಸ್ಟ್ ಎಲ್ಲ ನಾನು ಕಟಿಂಗಿಂದನೇ ಬೆಳೆಸೋದು. ಕಟಿಂಗಿಂದ ಬೆಳೆಸೋದನ್ನು ನಾನು ಆಲ್ರೆಡಿ ನನ್ನ ಹಳೆಯ ವಿಡಿಯೋದಲ್ಲಿ ಇದೆ. ಇಲ್ಲಾಂದರೆ ನೀವು ಬೆಳೆಸೋದು ಬೇಕಾದರೆ ಹೊಸ ಸಬ್ಸ್ಕ್ರೈಬರ್ಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಬೇಕಾದರೆ ಕೇಳಿ ನಾನು ಕಟಿಂಗನ್ನು ಹಾಕಿ ತೋರಿಸ್ತೀನಿ. ಈಗಲೂ ಕೂಡ ನೀವು ಕಟಿಂಗನ್ನು ಹಾಕ್ಬೋದು, ಯಾಕಂದರೆ ತುಂಬ ಬಿಸಿಲಿರಲ್ಲ, ವಾತಾವರಣದಲ್ಲಿ ಕೋಲ್ಡ್ ಇರೋದ್ರಿಂದ ಬದುಕತ್ತೆ. ಈ ಟೈಮಲ್ಲಿ ಕೂಡ ನೀವು ಕಟಿಂಗನ್ನು ಹಾಕಿದರೆ ನೋಡಿ ಎಷ್ಟು ಚೆನ್ನಾಗಿ ಇದು ನೆಲದಲ್ಲಿರುವಂಥ ಗುಲಾಬಿ ಗಿಡ. ಇದರ ಆರೈಕೆನ ಹೇಗೆ ಮಾಡೋದು ಅಂತ ನಾನು ಹೇಳಿದ್ದೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ, ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ ನೋಡಿ, ಎಷ್ಟೊಂದು ಚಿಗುರುಗಳು. ಅದಕ್ಕೆ ನಾನು ಫರ್ಟಿಲೈಸರನ್ನು ಕೂಡ ಅಷ್ಟೇ ಕೊಟ್ಟಿದ್ದೀನಿ, ಹಾಗಾಗಿ ಇಷ್ಟೊಂದು ಚೆನ್ನಾಗಿ ಬಂದಿದೆ. ನೀವು ನನ್ನ ಹಳೆಯ ವಿಡಿಯೋಸನ್ನೆಲ್ಲ ನೋಡಿದರೆ ನಿಮಗೆ ನಾನು ಯಾವ್ಯಾವ ಫರ್ಟಿಲೈಸರನ್ನು ಹಾಕಿದ್ದೀನಿ ಅಂತ ಗೊತ್ತಿರುತ್ತೆ. ಇವತ್ತು ನಾನು ಕಿತ್ತಳೆ ಸಿಪ್ಪೆ ಜೊತೆ ಮತ್ತೊಂದು ಪದಾರ್ಥಗಳನ್ನು ಹಾಕಿ, ನಾನಿಲ್ಲಿ ಮನೆಯಲ್ಲೇ ಇರುವಂಥ ಪದಾರ್ಥ ನಾವು ವೇಸ್ಟ್ ಮಾಡಿ ಎಸಿತೀವಲ್ಲ ಅದನ್ನೇ ಹಾಕಿ ಫರ್ಟಿಲೈಸರನ್ನು ಮಾಡಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಅದು ಅರ್ಥ ಆಗತ್ತೆ. ನೋಡಿ, ನಾನು ಈ ಗಿಡಗಳನ್ನು ಯಾಕಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಬರೀ ಫರ್ಟಿಲೈಸರನ್ನು ಮಾಡ್ತೀನಿ, ಪೆಸ್ಟಿಸೈಡನ್ನು ಮಾಡ್ತೀನಿ, ನಾವು ಗಿಡನ ತೋರಿಸದೆ ಹೋದರೆ ನಿಮಗೆ ನಾನು ಮಾಡಿರೋದು ಹೂವಾಗಿರೋದು ಗೊತ್ತಾಗಲ್ವಲ್ಲ. ಹಾಗಾಗಿ ಬನ್ನಿ, ನಾವು ಈಗ ಫರ್ಟಿಲೈಸರ್ನ ಏನು ಮಾಡ್ತೀನಿ ಅಂತ ನೋ ತೋರಿಸ್ತೀನಿ. ನಾವು ಮನೆಯಲ್ಲಿ ಎಲ್ಲರೂ ಟೀ ಮಾಡ್ತೀವಿ, ಇಲ್ಲಾಂದರೆ ಆ ಟೀ ಮಾಡಿ ಸೋಸಿ ಆಮೇಲೆ ಅದರ ಪೌಡ್ರನ್ನು ಎಸೆದು ಬಿಡ್ತೀವಲ್ಲ, ಅದನ್ನು ನಾವು ಎಸೆಯೋ ಬದಲು ನಮ್ಮ ಗಿಡಗಳಿಗೆ ಅದನ್ನು ಹಾಕೋದ್ರಿಂದ ಇದರಲ್ಲಿ ಎಸಿಟಿಕ್ ಅಂಶ ಅಂಶ ಜಾಸ್ತಿ ಆಗಿರುತ್ತೆ. ನಮ್ಮ ಗುಲಾಬಿ ಗಿಡ, ದಾಸವಾಳ ಗಿಡಗಳಿಗೆಲ್ಲ ಎಸಿಟಿಕ್ ಅಂಶ ಬೇಕಾಗತ್ತೆ. ಹಾಗಾಗಿ ನಾವು ಇದನ್ನು ನೋಡಿ ಟೀ ಮಾಡಿ ಸೋಸಿದ ಮೇಲೆ ಅದಕ್ಕೆ ನೀರನ್ನು ಹಾಕಿ ನಾನು ಮತ್ತೆ ಕುದಿಸ್ತೀನಿ. ನಾವಿಲ್ಲಿ ಸಕ್ಕರೆ ಹಾಕಿಲ್ಲದೆ ಇರೋವಂಥ ಟೀನ ಮಾತ್ರ ತಗೋಬಹುದು. ಸಕ್ಕರೆ ಹಾಕಿದರೆ ಮತ್ತೊಂದು ಸಾರಿ ನೀರನ್ನು ಹಾಕಿ ಅದನ್ನು ಚೆಲ್ಕೋಬಿಡಿ. ಒಂದೊಂದು ಸಾರಿ ಸಕ್ಕರೆ ಹಾಕಿದ್ರೂ ಪರವಾಗಿಲ್ಲ ಇದಕ್ಕೆ, ಯಾಕಂದರೆ ನಾವಿಲ್ಲಿ ಕಿತ್ತಳೆ ಸಿಪ್ಪೆನ ಹಾಕೋದಕ್ಕಾಗಿ ಇರುವೆಗಳು ಬರಲ್ಲ ನೋಡಿ. ಹಾಗೆ ನಾನು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಿತ್ತಳೆ ಸಿಪ್ಪೆನ ತೊಗೊಂಡಿದ್ದೀನಿ. ಇದು ಚು ತುಂಬ ಹಣ್ಣಾಗಿದೆ, ಸ್ವಲ್ಪ ಕಾಯಿ ಕಾಯಿ ಇದ್ದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಇದರಲ್ಲಿ ವಿಟಮಿನ್ ಸಿ, ಎ ಎಲ್ಲ ಇರೋದ್ರಿಂದ ಮತ್ತೆ ಇದರಲ್ಲಿ ಒಂದು ರೀತಿ ನಾವು ಅದನ್ನು ಸೊನೆ ಇರುತ್ತಲ್ಲ, ಆ ಸೊನೆ ಅದು ನಮ್ಮ ಗಿಡಗಳ ಕೀಟ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ, ರೋಗ ನಿರೋಧಕ ಶಕ್ತಿನೂ ಹೆಚ್ಚು ಮಾಡುತ್ತೆ, ಮತ್ತು ಕೀಟಗಳನ್ನು ಕೂಡ ಸಾಯಿಸುತ್ತೆ, ಕೀಟ ಹತ್ತಿರ ಬರದಂತೆ ಕೂಡ ತಡೆಯುತ್ತೆ. ಅದು ಸ್ಮೆಲ್ಲಿಗೆ ಯಾವುದೇ ರೀತಿ ಕೀಟಗಳು ಹತ್ತಿರ ಬರಲ್ಲ. ಹಾಗಾಗಿ ನಾವು ಇದನ್ನು ಹಾಕೋದ್ರಿಂದ ನಮ್ಮ ಗಿಡಗಳು ಹೆಲ್ದಿಯಾಗಿ ಇರುತ್ತೆ. ಈ ಚಳಿಗಾಲದಲ್ಲಿ ಒಂದಷ್ಟು ಫಂಗಸ್ ಆಗತ್ತೆ, ಹಾಗಾಗಿ ಆ ಫಂಗಸ್ಸನ್ನು ತಡೀಲಿಕ್ಕೆ ನಾವು ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡಕ್ಕೆಲ್ಲ ಎಲ್ಲ ಗಿಡಗಳಿಗೂ ಇದನ್ನು ಹಾಕ್ಬೋದು, ತರಕಾರಿ ಗಿಡಗಳಿಗೂ ನೀವು ಇದನ್ನು ಹಾಕ್ಬೋದು. ನೋಡಿ, ನಾನು ಇದನ್ನು ಹಾಕಿ ಒಂದು ಕುದಿ ಬಂದಮೇಲೆ ಆರಿಸಿಟ್ಟಿದ್ದೀನಿ. ನಾನು ಕುದಿ ಆರಿಸಿರೋದು ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಎಲ್ಲೋ ಸ್ಕಿಪ್ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ನಾವು ತಣ್ಣಗಾಗಲಿಕ್ಕೆ ಬಿಡಬೇಕು, ತುಂಬ ತಣ್ಣಗಾಗಬೇಕು. ನೀವು ಇವತ್ತು ಮಾಡಿ ನಾಳೆ ಇದನ್ನು ಉಪಯೋಗಿಸಿದ್ರು ತುಂಬ ಒಳ್ಳೆಯದು, ಇವತ್ತೇ ಉಪಯೋಗಿಸೋದು ಬೇಡ ಅಂತಾನೆ ನಾನು ಹೇಳೋದು.
ಸ್ವಲ್ಪನಾದರೂ ಬಿಸಿ ಇರುತ್ತೆ. ಹಾಗಾಗಿ ಇವತ್ತು ಮಾಡಿಟ್ಟು ನೀವು ನೆಕ್ಸ್ಟ್ ಡೇ ಇದನ್ನು ಉಪಯೋಗಿಸಿ. ಇದನ್ನು ನಾವು ಒನ್ ಇಷ್ಟು ಟೂ ಅಂದರೆ ಎಷ್ಟು ಈ ಲಿಕ್ವಿಡ್ ಇದೆಯೋ ಅಷ್ಟೇ ಪ್ರಮಾಣದ ನೀರನ್ನು ತಗೊಂಡು ಗಿಡಗಳಿಗೆ ಹಾಕ್ಬೋದು, ಇಲ್ಲ ಅದರ ಎರಡು ಪಟ್ಟು ನೀರನ್ನು ಹಾಕಿ ಗಿಡಗಳನ್ನೇ ಗಿಡಗಳಿಗೆ ಹಾಕ್ಬೋದು. ನೀವು ಸೋಸ್ಕೊಂಡು ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಪ್ಲೇನ್ ನೀರನ್ನು ತಗೊಂಡಿದ್ದೀನಿ. ಪ್ಲೇನ್ ನೀರು ಅಂದರೆ ಯಾವುದೇ ರೀತಿ ಬಿಸಿ ನೀರಲ್ಲ. ಆ ರೀತಿ ನೀರನ್ನು ತಗೊಂಡು ನಾನಿಲ್ಲಿ ಇದಕ್ಕೆ ನಾನು ಮಾಡಿಟ್ಕೊಂಡಿರುವಂಥ ಈ ಲಿಕ್ವಿಡನ್ನು ಹಾಕ್ತೀನಿ. ಇದು ನಾನು ಮಾರನೇ ದಿನ ಹಾಕಿದ್ದೀನಿ. ಸ್ವಲ್ಪ ಲೋಳೆ ಆದರೂ ಪರವಾಗಿಲ್ಲ, ಸ್ಮೆಲ್ ಏನೂ ಬರಲ್ಲ. ಯಾಕಂದರೆ ಇಲ್ಲಿ ನಾವು ಕಿತ್ತಳೆ ಸಿಪ್ಪೆನೂ ಹಾಕ್ಕೊಂಡಿದ್ದೀವಿ, ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ ಇದು. ಹಾಗಾಗಿ ಕೆಟ್ಟ ಸ್ಮೆಲ್ ಯಾವುದೂ ಬರಲ್ಲ. ಹಾಗೆ ನೋಡಿ, ನಾನಿಲ್ಲಿ ಇದನ್ನು ಎರಡು ಪಟ್ಟು ನೀರನ್ನು ತಗೊಂಡು, ಅಂದರೆ ನಾವು ಲಿಕ್ವಿಡ್ ಎಷ್ಟಿದೆಯೋ ಅದರ ಎರಡು ಪಟ್ಟು ಎರಡು ಪಟ್ಟು ನೀರನ್ನು ತಗೊಂಡು ಮಿಕ್ಸ್ ಮಾಡಿ ನಾನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಇದನ್ನು ನೀವು ಇದೇ ಪ್ರಮಾಣದಲ್ಲಿ ನೀವು ಸೋಸ್ಕೊಂಡು ಕೂಡ ಸ್ಪ್ರೇ ಕೂಡ ಮಾಡ್ಬೋದು. ಸ್ಪ್ರೇ ಮಾಡೋದ್ರಿಂದ ಒಂದಷ್ಟು ಆ ಎಲೆಗಳ ಮೇಲೆ ಇರುವಂಥ ಧೂಳೆಲ್ಲ ಹೋಗಿ ಆ ರಂಧ್ರಗಳೆಲ್ಲ ಓಪನ್ ಆಗಿ ಗಿಡಗಳು ಚೆನ್ನಾಗಿ ಫೋಟೋಸಿಂಥಸಿಸ್ ಕ್ರಿಯೆ ಚೆನ್ನಾಗಿ ಆಗತ್ತೆ. ಹಾಗಾಗಿ ನಾವು ಸ್ಪ್ರೇ ಕೂಡ ಆಗಾಗ ಗಿಡಗಳಿಗೆ ಮಾಡ್ತಾ ಇರ್ಬೋದು. ಇಲ್ಲ ನಾವು ನೀರನ್ನಾದರೂ ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಎರಡು ದಿವಸ ವಾರಕ್ಕೆ ಒಂದು ಸಾರಿ ಆದರೂ ಗಿಡಗಳಿಗೆ ಸ್ಪ್ರೇ ರೂಪದಲ್ಲಿ ನೀರನ್ನು ಕೊಟ್ಟರೆ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ಇದನ್ನು ನಾವು ಒಂದು ಗಿಡಕ್ಕೆ ನೋಡಿ, ಇದರಲ್ಲಿ ಒಂದು ಲೋಟ ನೀರನ್ನು ಹಾಕ್ತೀನಿ ನಾನು. ನಿಮ್ಮ ಪಾಟಿನ ಸೈಜ್ ನೋಡಿಕೊಂಡು, ಗಿಡದ ಸೈಜ್ ನೋಡಿಕೊಂಡು ನೀವು ಗಿಡಗಳಿಗೆ ಹಾಕ್ಬೋದು. ನಾನಿಲ್ಲಿ ನೋಡಿ, ಇದು ನಂದೆಲ್ಲ ಒಂದು ಹತ್ತರಿಂದ ಹನ್ನೆರಡು ಇಂಚ್ ಪಾಟು ನನ್ನ ಹತ್ರ ಇರೋದು. ಅದಕ್ಕೆ ಒಂದು ಗ್ಲಾಸಷ್ಟು ಅಂದರೆ ಎರಡುನೂರೈವತ್ತು ಎಮ್ ಎಲ್ ಆಗುವಷ್ಟು ನಾನು ಲಿಕ್ವಿಡನ್ನು ಹಾಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಈ ಗಿಡ ಎಲ್ಲ. ಆಲ್ಮೋಸ್ಟ್ ಎಲ್ಲ ಗಿಡಗಳು ತುಂಬ ಹಳೆ ಗಿಡ ಅಲ್ಲ, ಅಂದರೆ ಎರಡು ವರ್ಷದ ಗಿಡ ಇವೆಲ್ಲ, ಎರಡು ವರ್ಷದ ಗಿಡ. ಮತ್ತು ಕೆಲವೆಲ್ಲ ನಾನು ಜಸ್ಟ್ ರೀಪಾಟಿಂಗ್ ಮಾಡಿರುವಂಥ ಗಿಡ ಇದೆ. ಅಂದರೆ ಹೋದ ವರ್ಷ ಮಳೆ ಜೂನ್ದಲ್ಲಿ ನಾನು ಕಟಿಂಗನ್ನು ಬೆಳೆಸ್ಕೊಂಡು ಅದನ್ನು ರೀಪಾಟಿಂಗ್ ಮಾಡಿ ಇಟ್ಕೊಂಡಿರುವಂಥ ಗಿಡಗಳೇ ಪಾಟಲ್ಲಿ ಹೆಚ್ಚಿದೆ. ನೆಲದಲ್ಲಿರೋ ಗಿಡಗಳು ಒಂದಷ್ಟು ಕೊಳೆತು ಹೋಗ್ಬಿಟ್ಟಿದೆ. ಹಾಗಾಗಿ ನಾನು ಅಷ್ಟು ಈ ವರ್ಷ ಮತ್ತೆ ಹೊಸ ಕಟಿಂಗನ್ನು ಹಾಕ್ಕೊಂಡು ಪಾಟಿಗೆ ಹಾಕ್ಕೊಂಡಿದ್ದೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದು ವಿಷಯನ ಹೇಳ್ತೀನಿ, ಯಾಕಂದರೆ ಹೊಸ ಸಬ್ಸ್ಕ್ರೈಬರಿಗೆ ಗೊತ್ತಾಗಲಿ ಅಂತ. ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ದಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನಷ್ಟು ಹೊಸ ವಿಷಯಗಳ ಜೊತೆ ಬರ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ.